Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೊದಲ ಬೆಂಕಿ ಪ್ರೊಮೋ ಬಂದಾಯಿತು. ಬೆಳಗಿನ ಪ್ರೊಮೋದಲ್ಲಿ ಲಾಯರ್ ಜಗದೀಶ್ ಅವರು ಚೈತ್ರ ಕುಂದಾಪುರ ಅವರು ಲೇಡಿ ಡಾನ್ ಅಂದಿದ್ದರ ಪ್ರಭಾವನ ಏನೋ ಮೊದಲ ದಿನನೇ ಮನೇನ ಚೈತ್ರ ಅವರು ಅಕ್ಷರಶಃ ಅಲ್ಲೋಲ ಕಲ್ಲೋಲ ಮಾಡಿರೋದಂತೂ ನಿಜ. ಚೈತ್ರ ಅವರು ಕಿರಿಕ್ ಮಾಡೋ ಎಲ್ಲ ಕೆಪಾಸಿಟಿ ಇತ್ತು ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಆದರೆ ಮೊದಲ ದಿನಾನೇ ಈ ಮಟ್ಟದಲ್ಲಿ ಅವರು ರಂಪಾಟ ಶುರು ಮಾಡ್ಬೋದು ಅಂತ ಖಂಡಿತ ಯಾರೂ ಊಹೆ ಮಾಡಿರಲಿಲ್ಲ. ಇವತ್ತಿನ ಪ್ರೊಮೋ ನೋಡಿದ್ರೆ ಇವರು ಅತಿ ದೊಡ್ಡ ಕಿರಿಕ್ ರಾಣಿ ಪಟ್ಟ ಪಡ್ಕೊಂಡು ಕೆಲವೇ ದಿನದಲ್ಲಿ ಮನೆಯವರೆಲ್ಲರಿಂದ ಝೋನ್ ಔಟ್ ಆಗೋ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಕಳೆದ ಸೀಸನ್ಗಳಲ್ಲಿ ಒಂದು ವಾರ ಮಾತ್ರ ಗಂಧರ್ವ ರಾಕ್ಷಸ ಟಾಸ್ಕ್ ನಡೀತಿತ್ತು. ಈ ಸ್ವರ್ಗ ನರಕ ಕಾನ್ಸೆಪ್ಟ್ನಲ್ಲಿ ಪ್ರತಿ ವಾರವೂ ಮನೆ ರಾಕ್ಷಸ ಗಂಧರ್ವ ಟಾಸ್ಕ್ ಥರನೇ ಆಗಿರುತ್ತೆ ಅನ್ನೋದರ ಮುನ್ಸೂಚನೆ ಈ ಪ್ರೊಮೋ ಕೊಡ್ತಾ ಇದೆ. ಈ ಪ್ರೊಮೋದಲ್ಲಿ ಎಲ್ಲವೂ ಅಷ್ಟಾಗಿ ಕ್ಲಿಯರ್ ಇಲ್ಲದೆ ಹೋದರೂ ಮನೆ ಕೆಲಸದ ಜವಾಬ್ದಾರಿನ ನರಕವಾಸಿಗಳಿಗೆ ಕೊಡಲಾಗಿದೆ. ಅದರಲ್ಲಿ ಚೈತ್ರ ಅವರಿಗೆ ಶಿಕ್ಷೆಯಾಗಿ ಹಣ್ಣನ್ನು ತೊಳೆದು ಕತ್ತರಿಸ್ಕೊಡೋಕೆ ಉಗ್ರಂ ಮಂಜು ಅವರು ಕೊಟ್ಟಿದ್ದಾರೆ. ಆದರೆ ಚೈತ್ರ ಅವರು ಆ ಹಣ್ಣನ್ನು ತಿಂದು ನರಕದ ಕಡೆಗೆ ಎಸೆದಿದ್ದಾರೆ. ಮಂಜು ಅವರು ಕರೆದು ಪ್ರವೋಕ್ ಮಾಡಿದ್ದಕ್ಕೆ ಕೋಪದಲ್ಲಿ ಹೀಗೆ ಮಾಡಿದೆ ಅಂತ ಹೇಳಿದ್ದಾರೆ. ಈ ರೀತಿ ವಿಚಿತ್ರ ನಡವಳಿಕೆನ ಮೊದಲ ದಿನಾನೇ ಮಾಡೋಕೆ ನಮ್ಮ ಶಾಸಕ ಜಮೀರ್ ಅಹಮದ್ ಅವರ ಸ್ಟೈಲ್ನಲ್ಲಿ ಹೇಳಬೇಕು ಅಂದರೆ ಮೀಟರ್ ಇರಬೇಕು ಅಂತಾನೆ ಹೇಳ್ಬಹುದು. ಅದ್ರ ಜೊತೆಗೆ ಒಂದು ಕಡೆ ರೂಲ್ಸ್ ಪ್ರಕಾರ ಹಣ್ಣು ತಿನ್ನಬಾರ್ದು ಅಂತಿರೋ ಕಡೆ ಹಣ್ಣನ್ನು ತಿಂದಿದ್ದಾರೆ. ಮತ್ತೊಂದು ಕಡೆ ಎಲ್ಲರೂ ಅವರನ್ನ ಸಮಜಾಯಿಷಿ ಕೇಳಿದಾಗ ಮಾತಾಡಬಾರ್ದು ಅಂತ ರೂಲ್ಸ್ ಇರೋದ್ರಿಂದ ನಾನು ಮಾತಾಡೋಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಮತ್ತೊಮ್ಮೆ ನಾನು ಮಾತಾಡ್ತೀನಿ ಅಂತಾನೂ ಹೇಳಿದ್ದಾರೆ. ಮೊದಲ ದಿನಾನೇ ಈ ರೀತಿ ಆದರೆ ಮುಂದೆ ಇನ್ನು ನೂರು ದಿವಸದಲ್ಲಿ ಏನಾಗ್ಬೋದು ಅನ್ನೋದು ವೀಕ್ಷಕರ ಊಹೆಗೆ ಬಿಟ್ಟಿದ್ದು. ಚೈತ್ರ ಅವರು ಕುಂದಾಪುರದವರಾಗಿರೋದ್ರಿಂದ ಅವರು ಒಂದು ಮಟ್ಟಿಗಿನ ಓಟ್ಗಳು ಆರಾಮಾಗಿ ಬರುತ್ತೆ. ತಮ್ಮ ಕಿರಿಕ್ಗಳನ್ನು ಅವರು ಸರಿಯಾದ ಕಾರಣಗಳಿಗೆ ಬಳಸ್ಕೊಂಡ್ರೆ ಅವರ ಆಡಿಯನ್ಸ್ ಬೇಸ್ ಜಾಸ್ತಿಯಾಗಿ ಬೇರೆ ಕಡೆ ಓಟ್ಗಳು ಸಿಕ್ಕಿ ಅವರು ಫಿನಾಲೆಗೆ ಹೋಗೋ ಸಾಧ್ಯತೆ ಮತ್ತು ಕಪ್ ಗೆಲ್ಲೋ ಸಾಧ್ಯತೆ ಜಾಸ್ತಿ ಆಗುತ್ತೆ. ಆದರೆ ಕಿರಿಕ್ಗೋಸ್ಕರ ಕಿರಿಕ್ ಮಾಡಿದ್ರೆ ಟಿ ಆರ್ ಪಿ ದೃಷ್ಟಿಯಿಂದ ಅವರು ಕೊನೆ ತನಕ ಉಳ್ಕೊಂಡ್ರೂ ಕೂಡ ಟ್ರೋಫಿ ಗೆಲ್ಲೋ ಅವಕಾಶ ಸಿಕ್ಕೋದಿಲ್ಲ. ಇನ್ನುಳಿದಂತೆ ಉಗ್ರಂ ಮಂಜು ಅವರು ತಾವು ಏನು ಮಾಡಬಹುದು ಅನ್ನೋದನ್ನ ಮೊದಲ ದಿನನೇ ತೋರಿಸ್ಕೊಟ್ಟಿದ್ದಾರೆ. ಗಲಾಟೆ ಮಧ್ಯಾಹ್ನ ಯಮುನಾ ಶ್ರೀನಿಧಿ ಅವರು ತಮ್ಮ ಇರುವಿಕೆನ ತೋರಿಸಿದ್ದಾರೆ. ಆದರೆ ಮಿಕ್ಕವರು ಚೈತ್ರ ಅವರ ಆರ್ಭಟಕ್ಕೆ ಬದರಿ ಸುಮ್ಮನಾದ ಹಾಗೆ ತೋರ್ತಿದೆ. ಅಲ್ಲಿ ಸರಿಯಾಗಿ ಏನು ನಡೀತು, ಯಾರು ತಪ್ಪು ಯಾರು ಸರಿ ಅಂತ ಗೊತ್ತಾಗೋಕೆ ಇವತ್ತಿನ ಮೊದಲ ಎಪಿಸೋಡ್ನ ಒಂಬತ್ತುವರೆ ರಾತ್ರಿಗೆ ನೋಡೋಕೆ ನಾವೆಲ್ಲ ಕಾಯಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.